ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನಸ್ಲಾಪುರ ಗ್ರಾಮದ ನಿವಾಸಿಗಳು ತಮ್ಮ ಗ್ರಾಮದಲ್ಲಿ ನಡೆಯುತ್ತಿರುವ ರಾಜ್ಯ ಹೆದ್ದಾರಿ ಕಾಮಗಾರಿಯ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ರಾಜ್ಯ ಹೆದ್ದಾರಿ ಕಾಮಗಾರಿ ನಡೆಯುತ್ತಿದ್ದು, ರಾಜ್ಯ ಹೆದ್ದಾರಿಯಲ್ಲಿ ಬರುವ ಗ್ರಾಮಗಳಿಗೆ ವಿದ್ಯುತ್ ದೀಪ, ಡ್ರೈನೇಜ್, ಫುಟ್ಪಾತ್ ಗ್ರಿಲ್ ಅಳವಡಿಸಬೇಕು ಎಂದು ಸರ್ಕಾರದ ನಿಯಮ ಇದೆ. ಆದರೆ ಮಾನ್ವಿ ತಾಲೂಕಿನ ನಸ್ಲಾಪುರ ಗ್ರಾಮದಲ್ಲಿ ರಾಜ್ಯ ಹೆದ್ದಾರಿ ರಸ್ತೆ ಇದ್ದರೂ ಸಹ ಯಾವುದೇ ತರಹದ ಡ್ರೈನೇಜ್ ಹಾಗೂ ವಿದ್ಯುತ್ ದೀಪಗಳನ್ನು ಅಳವಡಿಸಿಲ್ಲ. ಇನ್ನು ಈ ಸಂಬಂಧ ಗ್ರಾಮಸ್ಥರು ರಸ್ತೆ ಕಾಮಗಾರಿಯ ಇಂಜಿನಿಯರ್ ಅವರ ಬಳಿ ಕೇಳಿದ್ರೆ, ನಿಮ್ಮ ಗ್ರಾಮಕ್ಕೆ ಯಾವುದೇ ತರಹದ ಡ್ರೈನೇಜ್, ವಿದ್ಯುತ್ ದೀಪ ಅಳವಡಿಸಲು ನಮಗೆ ಮಾಹಿತಿ ಇಲ್ಲ, ತಾವು ಏನಾದರೂ ಹೇಳಬೇಕಾದ್ರೆ ಶಾಸಕರಿಗೆ ಹಾಗೂ ರಾಜ್ಯ ಹೆದ್ದಾರಿ ಇಲಾಖೆಗೆ ಸೂಚನೆ ನೀಡಿ ಅಂತ ಉಡಾಫೆಯಿಂದ ಹೇಳ್ತಿದ್ದಾರೆ. ಇನ್ನು ಈ ಗ್ರಾಮದಲ್ಲಿ ಸುಮಾರು ನಾನೂರಕ್ಕೂ ಹೆಚ್ಚು ಮನೆಗಳಿವೆ. ನಿಯಮದಂತೆ ಗ್ರಾಮಕ್ಕೆ ಡ್ರೈನೇಜ್ ವ್ಯವಸ್ಥೆ ಹಾಗೂ ವಿದ್ಯುತ್ ಕಂಬಗಳನ್ನು ಅಳವಡಿಸಬೇಕು, ಜೊತೆಗೆ ಸರ್ಕಾರದ ನಿಯಮದಂತೆ ಮೂಲಭೂತ ಸೌಕರ್ಯವನ್ನು ಒದಗಿಸಬೇಕು ಅಂತ ಆಗ್ರಹಿಸಿದರು.
ನಮ್ಮ ಸಮಸ್ಯೆ ಈ ಸರ್ ನಸ್ಲಾಪುರ್ ಸರ್ಕಲ್ಗೆ ನಮ್ಗೆ ತೊಂದರೆ ಐತಿ. ಇದು ನಮಗೇನು ಡ್ರೈನೇಜು ಲೈಟಿಂಗ್ ಆಗ್ಬೇಕು. ಮತ್ತು ಇಲ್ಲಿ ಕ್ರಾಸಿಂಗ್ ಐತೆ, ಅಲ್ಲಿ ಆಕ್ಸಿಡೆಂಟ್ ಭಾಳ ಆಗ್ತಾವೆ. ನಮ್ಮ ಟೋಟಲ್ ಮೂರು ಊರು ನಡುವೆ ಹನ್ನೆರಡು ನೂರ ಐವತ್ತು ವೋಟಿಂಗ್ ಇದಾವೆ. ಇಲ್ಲಿ ನಮ್ಗೆ ಯಾರು ಕೇಳವಲ್ರು. ಅದ್ರ ಸಮಸ್ಯೆ ನಮಗೆ ಬಗೆಹರಿಸಿ ಕೊಡ್ಬೇಕು. ಎಲ್ಲಿ ಅಲ್ಲಿ ಅಮರಾವತಿ ಸರ್ಕಲಲ್ಲಿ ಅಲ್ಲಿ ಊರಿಲ್ಲ ಏನಿಲ್ಲ, ಅಲ್ಲಿ ನಮ್ಗೆ ಲೈಟಿಂಗ್ ಮಾಡಿದ್ದಾರೆ. ಅದು ನಮ್ಗೆ ಇಲ್ಲಿ ಆಗ್ಬೇಕಂತೇಳಿ ನಾವು ವಿನಂತಿಸಿಕೊಳ್ಳುತ್ತೇವೆ.
ಸಮಸ್ಯೆ ಇದು ನಮ್ಮ ಟರ್ನಿಂಗ್ ಐತ್ರಿ ಇಲ್ಲಿ. ಈ ಟರ್ನಿಂಗ್ದಲ್ಲಿ ಒಂದು ಐವತ್ತು ಫೀಟ್ ಉದ್ದ ಹಾಕಿ ಕೊಡಪ್ಪ ಅಂದ್ರೆ ಹಾಕಿ ಕೊಡಕ್ಕೆ ಇಲ್ಲ ಅಂತಾರೆ. ಮತ್ತೆ ಹೆಂಗೆ ಇಲ್ಲಿ ಲೈಟಿಂಗನ್ನು ಇಲ್ಲ ಅಂತಾರೆ. ಇಲ್ಲೇ ಅಂಬರೀಶ್ವರ್ ಕ್ಯಾಂಪಲ್ಲಿ ಹೋದಂದ್ರೆ ಅಲ್ಲಿ ಯಾವ ಮನೆಗಳು ಇಲ್ರಿ ಅಲ್ಲಿ. ಅಮರಾವತಿ ಅಂಬರೀಶ್ವರ್ ಕ್ಯಾಂಪಲ್ಲಿ ಮುಂದೆ ಅಲ್ಲಿ ಯಾವ ಮನೆಗಳಿಲ್ರಿ, ಅಲ್ಲಿಂದ ಅಲ್ಲಿಗೆ ಲೈಟಿಂಗ್ ಹಾಕ್ಯಾರ. ಇಲ್ಲಿ ಮಾನ್ವಿಯಿಂದ ಡಿಗ್ರಿ ಕಾಲೇಜ್ ತನಕ ಹಾಕ್ಯಾರ. ಡಿಗ್ರಿ ಕಾಲೇಜ್ ಅಂತಂದ್ರೆ ಒಂದು ಐನೂರು ಮೀಟರ್ ಮನೆಗಳಿಲ್ರಿ ಅಲ್ಲಿ, ಅಂತಲ್ಲಿ ಲೈಟಿಂಗ್ ಹಾಕ್ಯಾರ. ಇಲ್ಲಿ ನಮ್ಮಲ್ಲಿ ಒಂದು ಐನೂರು ಫೀ ಐನೂರು ಮೀಟ್ರು ಬರೀ ರೋಡಿಗೆ ಮನೆಗಳು ಇದಾವ್ರಿ ನಮ್ಮ ಇಲ್ಲಿ. ಯಾವ ಲೈಟಿಂಗ್ ಇಲ್ಲ, ಯಾವ ಡ್ರೈನೇಜ್ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಇಲ್ಲಿ ಡ್ರೈನೇಜು ಮತ್ತು ಲೈಟಿಂಗ್ ಹಾಕಿ ಕೊಡ್ಬೇಕ್ರಿ. ನಮ್ಮ ಚೌಡೇಶ್ವರಿ ಕ್ಯಾಂಪ್ ಅಂತ ಐತ್ರಿ ಇಲ್ಲಿ ಬಗ್ಲಾಗ, ಅಲ್ಲಿ ಟರ್ನಿಂಗಿಗೆ ನಮ್ಗೆ ರೋಡ್ ಟರ್ನಿಂಗೇ ಕೊಟ್ಟಿಲ್ರಿ ಅಲ್ಲಿ. ಹಂಗೆ ಇದು ಹಾಕ್ಯಾರ, ಅದನ್ನು ಬೇರೆ ಹಂಗೆ ಹಾಕ್ಯಾರ ನಮ್ಗೆ. ಅಲ್ಲಿ ಒಂದು ಟರ್ನಿಂಗ್ ಕೊಡ್ಬೇಕ್ರಿ ನಮ್ಗೆ. ಟರ್ನಿಂಗ್ ಹಾಕಿ ಫಾರ್ ಲೈಟಿಂಗ್ ಹಾಕಿ ಕೊಡ್ಬೇಕ್ರಿ. ಇದು ಆದಷ್ಟು ನಮ್ಮ ಎಮ್ ಎಲ್ ಎ ಅವರು ಸಾಬ್ರು ಗಮನಕ್ಕೆ ತಗೊಂಡ್ ಕಾಸಿ.
ರೋಡಿನ ಸಮಸ್ಯೆ ಈಗ ಯಾಕಂದರೆ ರೋಡಿಗೆ ಫಸ್ಟಿಗೆ ನಾವು ಹೇಳಿದ್ವಿ ಅವರಿಗೆ, ಈಗ ನಾವು ನಮ್ಗೆ ಲೈಟ್ ಹಾಕಿ ಕೊಡಬೇಕು, ಡ್ರೈನೇಜ್ ಮಾಡಿ ಕೊಡಬೇಕು, ಮಸೀದಿ ಹತ್ತಿರ ಇದೆಲ್ಲ ತೆಗ್ದು ಬಿದ್ದೈತೆ, ಇದೆಲ್ಲ ಸ್ವಚ್ಛ ಮಾಡಿ ಕೊಡ್ಬೇಕು, ಮಣ್ಣು ಹಾಕ್ಸಿ ಕೊಡ್ಬೇಕು ಅಂತ ಎಷ್ಟೋ ಸಲ ಹೇಳಿದ್ವಿ. ಅವ್ರು ನಮ್ಮ ಗಮನಕ್ಕೆ ಇಲ್ಲ. ನಾ ಇಂಜಿನಿಯರ್ಗೂ ಫೋನ್ ಮಾಡಿದೆ, ಸಾಬ್ರೆ ನಾವು ಮತ್ತೆ ನೀವು ಬರಲಿಲ್ಲ ಅಂದರೆ ನಾವು ಈ ರೋಡು ಸ್ಟ್ರೈಕ್ ಮಾಡ್ತೀವಿ, ಬಂದ್ ಮಾಡಿಸ್ತೀವಿ ಕೆಲಸ, ನೀವು ಬರಲಿಲ್ಲ. ಇಲ್ಲ ಬರಾಕೋ ನಾವು ಒಂದು ಅಡ್ರೆಸ್ ಹೇಳ್ತೀನಿ, ಆ ಅಡ್ರೆಸ್ಸಿಗೆ ಲೆಟ್ರ್ ಕಳ್ಸು ಅಂತ ಹೇಳಿದರು. ಲೆಟ್ರ್ ನಾನು ಬೆಂಗಳೂರಿಗೊಂದು, ಆಮೇಲೆ ಹೊಸಪೇಟೆಗೊಂದು ಅವ್ರು ಹೇಳಿದ ಮುಖಾಂತರ ನಾನು ಕಳಿಸಿದೆ. ಕಳಿಸಿ ಕನಿಷ್ಠ ಒಂದು ಇಪ್ಪತ್ತೈದು ದಿನ ತಿಂಗಳವರೆಗೆ ಆಯಿತು, ಇನ್ನವರೆಗೆ ಯಾವ ಗಮನಕ್ಕೂ ಇಲ್ಲ. ಯಾಕಂದ್ರೆ ನಮಗೆ ಭಾಳ ತಾಚಾರ ಮಾಡಕತ್ತಾರೆ ಇಲ್ಲಿ. ಯಾಕಂದ್ರೆ ಲೈಟ್ ಯಾಕಿಲ್ಲ ಇಲ್ಲಿ, ಇಷ್ಟು ಊರು ಇದ್ರೂ ಸಹಿತ ಲೈಟ್ ಇಲ್ಲ ಅಂದ್ರೆ ಏನು ಊರ ಏನು ಅಡಿವ್ಯಾ? ನೋಡ್ರಿ, ನೀವು ವಿಡಿಯೋ ಮಾಡಿ ನೋಡ್ರಿ ಬೇಕಾದ್ರೆ, ನಾವು ಸುಳ್ಳು ಹೇಳಿದ್ರೆ. ಯಾಕಂದ್ರೆ ಇಲ್ಲಿ ಅಮರಾವತಿ ಕ್ರಾಸ್ನಲ್ಲಿ ಅಲ್ಲಿ ಊರೇ ಇಲ್ಲ, ಒಂದು ನೋಡ್ತೀನಿ ಅಂದ್ರೆ ಒಂದು ಮನೆ ಇಲ್ಲ, ಅಂತಲ್ಲಿ ಮಾತ್ರ ಒಂದು ಲೈಟ್ ಆಗಿ ಅದಾರ ಈಗ ಸ್ಪಾಟ್ ಅದಾರ ನೋಡ್ರಿ ಬೇಕಾದ್ರೆ. ಅಲ್ಲಿ ಒಕ್ರಾಣಿತಲ್ಲಿ ಅಲ್ಲಿ ಏನು ಊರಿದೆ, ಅಲ್ಲಿನೂ ಸ್ಪಾಟ್ ಹೌಸಿಂಗ್ ಬೋರ್ಡಿನಲ್ಲಿ ಇದೆ. ಎಲ್ಲಿ ಮನೆ ಇಲ್ದಲ್ಲಿ ಅಲ್ಲಿ ಲೈಟ್ ಹಾಕ್ಯಾರ, ನಮ್ಮ ಇದ್ರೂ ಯಾಕೆ ಹಾಕಿಲ್ಲ, ಊರಿದ್ದಲ್ಲಿನೂ ಮನೆ ಹಾಕಿಲ್ಲ. ಯಾಕಂದ್ರೆ ಈಗ ನಸ್ಲಾಪುರ ರೋಡಿಗೆ ಭಾಳ ಎರಡು ಮೂರು ಸಲ ಪೈಪ್ ಲೈನ್ ಕಿತ್ತಿದ್ರು, ಅದು ಸ್ವಲ್ಪ ಸರಿ ಮಾಡಿಕೊಡ ಅಂದ್ರೂ ಅದನ್ನು ಸರಿ ಇಲ್ಲ. ಏ ಮಾಡಮ್ಮ ಮಾಡಮ್ಮ, ಬರೀ ಬೇಜವಾಬ್ದಾರಿ.
ಎಷ್ಟು ಮನೆಗಳು ಇದಾವೆ ಇಲ್ಲಿ?
ಸುಮಾರು ಅಂದ್ರೆ ಮುನ್ನೂರು ನಾನ್ನೂರು ಮನೆ ಇದೆ ಎಲ್ಲ ನಸ್ಲಾಪುರ ಟೋಟಲ್.
ನಾನ್ನೂರ್ ನಾನ್ನೂರ ಐವತ್ತು ಮನೆ ಅದಾವ್ರಿ.
ಇಬ್ರಾಹಿಂ ಕಾಲೋನಿ, ನಸ್ಲಾಪುರ, ಚೌಡೇಶ್ವರಿ, ನಸ್ಲಾಪುರ ಎಲ್ಲ ಸೇರಿ ಎಲ್ಲ ಒಂದೇ ರೀ ಇದು.
ಹಾ.
ಎಲ್ಲ ಬರೋದು ರೋಡಿಗೆ, ಎಲ್ಲಾರು ಬರೋದು ಎಲ್ಲ.
ಹ್ಮ್.
ಈಗ ಎಲ್ಲೇನೋ ಹೋಗ್ಬೇಕಂದ್ರೆ ಬಸ್ ಸ್ಟಾಪ್ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಎಷ್ಟು ತೊಂದರೆ. ಒಂದು ಬಸ್ ಸ್ಟಾಪ್ ಇಲ್ಲ ಇಲ್ಲಿ. ಎಲ್ಲೇನು ಮಾಡ್ಬೇಕಂದ್ರೆ ಈಗ ಮಳೆ ಮ ಏನೋ ಮಳೆ ಬಂತಂದ್ರೆ, ಬಿಸಿಲು ಏನೋ ಮಳೆ ಚಳಿಗಾಲ ಬಂತಂದ್ರೆ ಎಲ್ಲಿ ನಿಂದಿರ್ಬೇಕು ಅವರು? ಒಡೆ ಒಡೆ ಇಲ್ಲಿ ಮಸೀದಿ ಹತ್ರ ಬರಬೇಕು ಎಲ್ಲಾರು ಹೆಣ್ಮಕ್ಳು. ಮಳೆ ಬಂತಂದ್ರೆ ಭಾಳ ತೊಂದರೆ ಐತೆ ನಮ್ಗೆ. ನಮ್ಗೆ ಈ ಊರು ಅಂಬದು ಗಮನ ಇಲ್ದಂಗೆ ಆಗಿಬಿಟ್ಟೈತೆ. ಆದಷ್ಟು ಬೇಗ ತಾವು ಗಮನಕ್ಕೆ ತಗೋಬೇಕಿದು. ತಗೊಂಡು ಕೇಸಿ ನಮ್ಗೆ ಆದಷ್ಟು ಈ ಲೈಟಿಂಗ್ ಮಾಡಿಸ್ಬೇಕು, ಲೈಟಿಂಗ್ ಅಥವಾ ಡ್ರೈನೇಜು. ಆಮೇಲೆ ಇಲ್ಲಿ ನೂರ ಐವತ್ತು ಇದು ಐವತ್ತು ಮೀಟ್ರ್ ನಸ್ಲಾಪುರ ಕ್ರಾಸ್ ಸ್ಲೋ ಮಾಡಿಸ್ಬೇಕು, ನಸ್ ಮಸೀದಿ ಮುಂದೆ ಡೌನ್ ಮಾಡಿಸ್ಬೇಕು. ಭಾಳ ಇದು ಕೆಸರು ನೋಡ್ರಿ, ನೋಡಿದ್ರೆ ನೀವು ವಿಡಿಯೋ ಮಾಡ್ರಿ ಬೇಕಾದ್ರೆ. ನಾವು ಸುಳ್ಳು ಹೇಳಿದ್ರೆ ಶಾಸಕರು ನಾವು ಆವಾಗ ಹೋಗಿದ್ದೀವಿ ರೀ, ಅವ್ರಿಗೆ ಸದ್ಯ ಆರಾಮಿದ್ದಿಲ್ಲ.
ಶಾಸಕರ ಹತ್ರ ಏನಾದ್ರು ಹೋಗಿದ್ರ ತಾವು? ಏನಂದ್ರು? ಹಾ.
ನಮ್ಮ ಖಾಲಿ ಗುರುನು ಹೇಳಿದರು, ಅವ್ರೂ ಹೇಳಿದ್ರು ನಾ ಇಲ್ಲಪ್ಪ ಸ ಆರಾಮಿಲ್ಲ, ಬರ್ತಾರ ಬರ್ತಾರ ಅಂತೇಳಿ ನಾವು ಹೋಗಿ ಹೋಗಿ ವಾಪಸ್ ಬಂದ್ವಿ.
ಹ್ಮ್.
ಅಂದರೆ ಎಮ್ ಎಲ್ ಎ ಭೇಟಿ ಆಗಿಲ್ಲ ನಮ್ಗೆ ಆರಾಮಿಲ್ಲ ಕಾರಣಕ್ಕಾಗಿ.
ಹಾ.
ಈಗ ನಮ್ಮ ಕಾರಣಕ್ಕಾಗಿ ನಮ್ಮ ಭಾಳ ಸಮಸ್ಯೆ ಐತೆ. ಈಗ ನಮ್ಗೆ ಇದನ್ನು ಬಗೆಹರಿಸ್ಬೇಕಂತೇಳಿ ತಮ್ಮ.